ಕರ್ನಾಟಕದಲ್ಲಿ ಮತಗಳ್ಳತನ ಆರೋಪ ವಿಚಾರವಾಗಿ ಒಂದು ಕೋಣೆಯಲ್ಲಿ ನಲವತ್ತಾರು ಜನರಿರುವಂತಹ ಮಾಹಿತಿ. ಆದರೆ ನಾನು, ಮಗ, ಹೆಂಡತಿ ಇದ್ದೀವಿ ಅಂತ ಸದ್ಯ ಮಾಲೀಕರೇ ಹೇಳ್ತಿದ್ದಾರೆ. ಮತಗಳ್ಳತನ ವಿಚಾರವಾಗಿ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಬಿಆರ್ ಕ್ಲಬ್ನಲ್ಲಿ ಅರವತ್ತೆಂಟು ಜನರಿದ್ರು ಅಂತ ಅಂತಿದೆ, ಆದ್ರೆ ಬಿಆರ್ ಕ್ಲಬ್ನಲ್ಲಿ ಯಾರೂ ವಾಸವಾಗಿಲ್ಲ. ಮಹದೇವಪುರದಲ್ಲಿ ಆರ್ ಟಿ ಐಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಆದ್ರೆ ಸಿ ವಿ ರಾಮನ್ ನಗರದ ಮಾಹಿತಿ ಕೊಡಲ್ಲ ಅಂತಾರೆ. ಗೈಡ್ಲೈನ್ ಒಂದು ಕ್ಷೇತ್ರಕ್ಕೊಂದು, ಇನ್ನೊಂದು ಕ್ಷೇತ್ರಕ್ಕೆ ಬೇರೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಮತದಾರರ ಮಾಹಿತಿ ನಮಗೆ ಬೇಡ, ರಾಜ್ಯದ ಜನರಿಗೆ ಕೊಡಿ, ಸಿಸಿಟಿವಿ ದಾಖಲೆಯನ್ನ ಕೊಡಿ ಅಂತ ಕೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಮತಗಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹದೇವಪುರದಿಂದ ಆರಂಭ ಆಯಿತು, ಇಡೀ ರಾಜ್ಯ ರಾಷ್ಟ್ರದಾದ್ಯಂತ ಸಂಚಲನ ಮಾಡ್ತಿದೆಯಲ್ಲ, ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೈಡ್ಲೈನ್ಸ್ಗಳು ಇದೆಯಾ ಅನ್ನೋದಾಗಿ ಸದ್ಯ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕಂಪ್ಲೀಟ್ ಗರಂ ಆಗಿದ್ದಾರೆ.
ಪ್ರಜಾಪ್ರಭುತ್ವದ ಅಳಿ ಉಳಿಯುವ ಪ್ರಶ್ನೆ, ಸಂವಿಧಾನದ ಅಳಿ ಉಳಿಯುವ ಪ್ರಶ್ನೆ. ಇವತ್ತು ವೋಟರ್ ಲಿಸ್ಟೇ ಇವರು ಮಾಯ ಮಾಡ್ತಾರೆ ಅಥವಾ ಬಂದಂಗೆ ಪರಿಷ್ಕರಣೆ ಮಾಡ್ತಾರೆ ಅಂದ್ರೆ ಜನಾಭಿಪ್ರಾಯ ಎಲ್ಲಿ ಹೋಗುತ್ತೆ? Can we be called a democracy at all? ಆದ್ರಿಂದ ಎಲೆಕ್ಷನ್ ಕಮಿಷನ್ ಅವರು instead of intimidating the opposition, they should answer the people of India, they should answer the people of Karnataka, and more importantly, they should answer the people of Bengaluru Central Lok Sabha. ಈ ದಾಖಲೆಗಳು ಬೆಂಗಳೂರು ಸೆಂಟ್ರಲ್ ಲೋಕಸಭೆಯಲ್ಲಿದೆ. ಅವ್ರಿಗೆ ಉತ್ತರ ಕೊಡ್ಲಿ. ಅವ್ರು ಏನ್ ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ನೋಡ್ತೀವಿ. ಲೀಗಲ್ ಆಕ್ಷನ್ ಕೂಡ ಏನೇನ್ ತಗೋಬೇಕು ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ನಡೆದಿದೆ. ಉನ್ನತ ಮಟ್ಟದಲ್ಲಿ ನಾವು ಮಾಡ್ಬೇಕಾಗುತ್ತೆ. Bengaluru has the highest migration, migrant absorption, highest. ಯಾಕಂದ್ರೆ ಉದ್ಯೋಗ ಇಲ್ಲಿ ಸೃಷ್ಟಿ ಆಗ್ತಾ ಇದೆ, ಅವಕಾಶಗಳು ಇಲ್ಲಿ ಕಲ್ಪಿಸ್ಕೊಡ್ತಾ ಇದೀವಿ ಅಂತ. ಈಗ ಬಿಹಾರದವರು, ಕಾಶ್ಮೀರದವರು, ಉತ್ತರ ಪ್ರದೇಶವರು ಬಂದು ಇಲ್ಲಿ ಕೆಲಸ ಮಾಡೋದು ಸಂವಿಧಾನಿಕ ಹಕ್ಕು. ಬಾಂಗ್ಲಾದೇಶಿಗಳು ಹೆಂಗ್ ಬರ್ತಾ ಇದ್ದಾರೆ? ಯಾರು ಕರ್ಕೊಂಡು ಬರ್ತಾ ಇದ್ದಾರೆ? ಬೆಂಗಳೂರು ತನಕ ಹೆಂಗ್ ಬರ್ತಾ ಇದಾರೆ ಅಂತ ನಮ್ ಪ್ರಶ್ನೆ. ಬಂದ್ಬಿಟ್ಟು ಇಲ್ಲಿ ವೋಟರ್ ಲಿಸ್ಟ್ ನಲ್ಲಿ ಯಾರು ಹಾಕಿಸ್ತಾ ಇದ್ದಾರೆ? ಯಾವ ಪಾರ್ಟಿಯನ್ನ ಇರ್ಲಿ, ಅದನ್ನ ಆ, ನೋಡ್ಬೇಕಾಗಿರುವ ಜ- ಜವಾಬ್ದಾರಿ ಯಾರ್ದು? ಪಾರ್ಟಿಗಳದ. ಪಾರ್ಟಿ ನಾನು ಸೇರ್ಸ್ಬೇಕಂತಾನೆ, ಹತ್ತು ಹತ್ತು ಪ್ರಿಯಾಂಕೆ ಓಟ್ ಓಟ್ ಸೇರ್ಸ್ಬೇಕಂತೀನಿ, ಆಗುತ್ತ ನಮ್ ಕಡೆ? ಆಮೇಲೆ as per E C I guidelines four percent ಗಿಂತ ಜಾಸ್ತಿ ಆದಾಗ ನೀವು ಚೆಕ್ ಮಾಡ್ಬೇಕಂತ ಇದೆ. ಎಂಟು ಪಾಯಿಂಟ್ ಆರ್ ಆರು ಪರ್ಸೆಂಟ್ ಜಾಸ್ತಿ ಆಗಿದೆ ಅಷ್ಟೇ ಕೇಳ್ತಾರೆ ನಾವು. ಅದು ಬಾಂಗ್ಲಾದೇಶಿಯವರು ಇರ್ಬೋದು, ಬೇರೆಯವರು ಇರ್ಬೋದು. When there is abnormal increase in voting, it's your mandatory to do that, do your job ಅಂತ ನಾನು ಅವರಿಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ.
ನೀವು ಹೇಳ್ತಿದ್ದು ಕೆಲವೊಂದಿದೆ.
ಅದಕ್ಕೆ ನಿಮ್ಗೆ ಅಕಸ್ಮಾತ್ ವರುಣನಲ್ಲಿ ಆ, ಹೀಗಾಗಿದೆ ಅಂತ ಹೇಳ್ತಾ ಇದ್ದೀರಾ, ಚಿತ್ತಾಪುರ್ನಲ್ಲಿ ಆಗಿದೆ ಅಂತ ಇದ್ದೀರಾ, ಬನ್ನಿ ಹೋಗೋಣ ಜೊತೆಗೆ. ಆಫ್ಟರ್ ಆಲ್ ನೀವು ಸಂವಿಧಾನಕ್ಕೋಸ್ಕರನೇ ಇರೋದು, ನಾವು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಎಲೆಕ್ಷನ್ ಕಮಿಷನ್ ಲೋಪ ಇದೆ ಅಂತ ನೀವು ಹೇಳ್ಬಿಟ್ಟು ಬನ್ನಿ ಹೋಗೋಣ.